ನಮಸ್ಕಾರ ಸ್ನೇಹಿತರೆ ನನ್ನ ಚಾನಲ್ ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನು ಮಮತಾ ಆಸಿಡ್ ರಿಫ್ಲೆಕ್ಸ್ ತುಂಬಾ ಜನ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಲ್ವಾ ನಿಮ್ಗೂ ಈ ರೀತಿಯ ಸಮಸ್ಯೆ ಇದ್ರೆ ನಾನಿವತ್ತು ತಿಳಿಸುವಂತ ಮಾಡಿ ಪ್ರತಿ ದಿನ ಬೆಳಗ್ಗೆ ಈ ಸಿಂಪಲ್ ಎಕ್ಸಸೈಸ್ ನ ಮಾಡಿದ್ರೆ ನಿಮ್ಮ ಆಸಿಡ್ ರಿಫ್ಲೆಕ್ಸ್ ಸಮಸ್ಯೆ ಮಾಯ ಆಗತ್ತೆ ಸ್ನೇಹಿತರೆ ಹೇಗೆ ತಿಳಿಸ್ತೀನಿ ಅದಕ್ಕೂ ಮುಂಚೆ ಹೊಸ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ ಶೇರ್ ಮಾಡಿ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಲೋಟ ನೀರನ್ನು ಆರಾಮಾಗಿ ಕೂತ್ಕೊಂಡು ಕುಡಿಬೇಕು ீர் குடிபோது தண்ணீர் குடிபது ரெகுலர் நீர குடியா அதே ரீதி ஒன்லோட்ட நீர குடிபண்டே குடிக்க குடியா அர கூடிய ನೀರನ್ನು ಕುಡಿದ ತಕ್ಷಣ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ಮುಷ್ಟಿ ಮಾಡಿ ಇಟ್ಕೋಬೇಕು ಈ ರೀತಿ ಮುಷ್ಟಿ ಮಾಡಿ ಇಟ್ಕೊಂಡು ಈ ರೀತಿ ನಿಂತ್ಕೊಳ್ಳಿ ಸ್ಟ್ರೇಟಾಗಿ ನಿಂತ್ಕೊಳ್ಳಿ ನೋಡಿ ಈ ರೀತಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ಹಿಮ್ಮಡಿನ ಈ ರೀತಿ ಮೇಲಕ್ಕೆ ಎತ್ತಬೇಕು ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡಬೇಕು ನಂತರ ಕೈನ ಇದೇ ರೀತಿ ಇಟ್ಕೊಂಡಿರಿ ಉಸಿರನ್ನ ಮಾತ್ರ ಹೊರಗಡೆ ಹಾಕಬೇಕು ಬಾಯಿಯಿಂದ ನೋಡಿ ಉಸಿರು ಹೊರಗಡೆ ಹೋಗಬೇಕಾದ್ರೆ ಹೊಟ್ಟೆ ಹಿಂದೆ ಮುಂದೆ ಹೋಗಬೇಕು ಈ ರೀತಿ ಫೈವ್ ಟೈಮ್ಸ್ ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ ಮತ್ತೆ ಫೈವ್ ಟೈಮ್ಸ್ ಮಾಡಿ ಮತ್ತೆ ಫೈವ್ ಟೈಮ್ಸ್ ಮಾಡಿ ರಿಲ್ಯಾಕ್ಸ್ ಮಾಡಿ ಮತ್ತೆ ಫೈವ್ ಟೈಮ್ಸ್ ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ ಮತ್ತೆ ಫೈವ್ ಟೈಮ್ಸ್ ಮಾಡಿ ಉಸಿರು ಬಾಯಿಯಿಂದ ಹೊರಗಡೆ ಬರಬೇಕು ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡಿ ಫಸ್ಟ್ ಏಡ್ ಇದು ಎಕ್ಸಸೈಸ್ನು ಕೂಡ ಟ್ವೆಂಟಿ ಟೈಮ್ಸ್ ಮಾಡಿ ಈ ರೀತಿ ದಿನಕ್ಕೆ ಎರಡು ಸಲ ಮಾಡ್ಬೋದು ಅಂದರೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಇರ್ತೀರಲ್ಲ ತಿಂದು ಆಗಲೇ ಅಂದರೆ ಮಧ್ಯಾಹ್ನ ತಿಂದು ಟೂ ಅವರ್ಸ್ ಆಗಿರಬೇಕು ಏನೂ ತಿಂದಿರಬಾರ್ದು ಈ ಥರ ಟೈಮಲ್ಲಿ ಕೂಡ ಮಾಡ್ಕೊಳ್ಬಹುದು ಬಟ್ ಇದನ್ನು ಮಾಡಿ ಅರ್ಧ ಗಂಟೆ ಏನಾನು ತಿನ್ನೋದಕ್ಕೆ ಕುಡಿಯೋದಕ್ಕೆ ಹೋಗಬೇಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಿಬಿಟ್ರೆ ತುಂಬಾ ಒಳ್ಳೇದು ಟೈಮ್ ಸಿಕ್ಕಿಲ್ಲ ಅಂದರೆ ಬೆಳಗ್ಗೆ ಒಂದು ಸಲ ಮಾಡಿಕೊಡಿ ಟೈಮ್ ಸಿಗುತ್ತೆ ಅಂದರೆ ಬೆಳಗ್ಗೆ ಮತ್ತೆ ಸಂಜೆ ಎರಡು ಸಲ ಮಾಡಿಕೊಂಡ್ರೆ ಆ್ಯಸಿಡ್ ರಿಫ್ಲೆಕ್ಸ್ ಪದೇ ಪದೇ ಎದೆ ಉರಿ ಬರುವಂಥದ್ದು ಉಳಿತೆಗೆ ಮೇಲೆ ಬರುವಂಥದ್ದು ಉಸಿರಾಡೋದಕ್ಕೆ ಕಷ್ಟ ಆಗ್ತಿರುತ್ತೆ ಸಂಕಟ ಈ ರೀತಿ ಗ್ಯಾಸ್ಟ್ರಿಕ್ ಆಸಿಡಿಟಿ ಆಸಿಡ್ ರಿಫ್ಲೆಕ್ಸ್ ನಂತಹ ಎಲ್ಲಾ ಸಮಸ್ಯೆ ಇರುವವರು ಈ ಸಿಂಪಲ್ ಎಕ್ಸರ್ಸೈಝ್ ಟ್ರೈ ಮಾಡಬಹುದು ಪ್ರತಿ ದಿನ ರೆಗ್ಯುಲರ್ ಆಗಿ ಮಾಡ್ತಾ ಹೋಗಿ ಒಂದೆರಡು ಮೂರು ಸಲ ಒಂದೆರಡು ಮೂರು ದಿನ ಮಾಡೋಷ್ಟೊತ್ತಿಗೆ ನಿಮಗೆ ಎಷ್ಟೋ ವ್ಯತ್ಯಾಸ ಗೊತ್ತಾಗುತ್ತೆ ನಿಮ್ಮ ಡೈಜೆಷನ್ ಪವರ್ ಇಂಪ್ರೂವ್ ಆಗುತ್ತೆ ಸ್ನೇಹಿತರೆ ತುಂಬನೇ ಒಂದು ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಟ್ರೈ ಮಾಡಿ ರಿಸಲ್ಟನ್ನ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ನನ್ನ ಚಾನಲಲ್ಲಿ ಈಗಾಗಲೇ ಈ ಸಮಸ್ಯೆಗೆ ಸಾಕಷ್ಟು ಮಸಾಜ್ ವಿಡಿಯೋವನ್ನು ಕೂಡ ತಿಳಿಸಿದ್ದೀನಿ ಫ್ರೀದಾಗ ನೋಡಿ ತುಂಬಾ ಹೆಲ್ಪ್ ಆಗುತ್ತೆ ಸಿಂಪಲ್ ಆಗಿದೆ ಯೂಸ್ ಆಗುತ್ತಾ ಅಂತ ಅನಿಸುತ್ತೆ ಬಟ್ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ ನಿಮಗೆ ಆಶ್ಚರ್ಯ ಅನಿಸುತ್ತೆ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು